Hi friends, welcome back to Family Ruchi. ನಮ್ಮ ಹಿಂದೂ ಪಂಚಾಂಗದ ಪ್ರಕಾರ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಷಷ್ಠಿಯನ್ನು ಸುಬ್ರಹ್ಮಣ್ಯ ಷಷ್ಠಿ ಅಥವಾ ಸುಬ್ಬರಾಯನ ಷಷ್ಠಿ ಅಥವಾ ಚಂಪಷಷ್ಠಿ ಅಥವಾ skanda shasti ಎಂದು ಕರೆಯುವರು. ಷಷ್ಠಿಯ ದಿನ ಸುಬ್ರಹ್ಮಣ್ಯ ಸ್ವಾಮಿ ಸ್ವರೂಪಿಯಾದ ನಾಗರ ದೇವರನ್ನು ಪೂಜಿಸಿ ಅರ್ಘಾದಿಗಳನ್ನು ಕೊಟ್ಟು ನಮಸ್ಕಾರವನ್ನು ಮಾಡಿದರೆ ಸಂತಾನ ಇಲ್ಲದವರಿಗೆ ಸಂತಾನ ಪ್ರಾಪ್ತಿಯಾಗುತ್ತದೆ. ಮಕ್ಕಳಿದ್ದವರು shashti pooja ಮಾಡಿದರೆ ಮಕ್ಕಳು ಸದ್ಗುಣವಂತರಾಗಿಯೂ ವಿದ್ಯಾವಂತರಾಗಿಯೂ ಬಾಳ್ತಾರೆ. ಸುಬ್ರಹ್ಮಣ್ಯ ಷಷ್ಠಿಯ ಮಹತ್ವ, ವಿಶೇಷತೆ, ಸರಳ ಪೂಜಾ ವಿಧಾನ, ಇನ್ನು ಷಷ್ಠಿ ದಿನ ಏನು ಮಾಡಬೇಕು, ಇನ್ನು ಷಷ್ಠಿ ಪೂಜೆ ಮಾಡೋದ್ರಿಂದ ಆಗುವ ಉಪಯೋಗಗಳೇನು, ಪ್ರತಿಯೊಂದನ್ನು ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಮಿಸ್ ಮಾಡ್ದಿರಾ ನೋಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇನ್ನೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೆ ವಿಡಿಯೋನ ಶೇರ್ ಮಾಡಿ. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಹಿಂದೆ ತಾರಕಾಸುರನೆಂಬ ರಾಕ್ಷಸನು ಸಕಲ ಲೋಕದ ಜನರಿಗೆ ಮತ್ತು ದೇವತೆಗಳಿಗೆ ಹಿಂಸಿಸುತ್ತಿದ್ದನು. ಇದರ ಕುರಿತು ದೇವತೆಗಳು ಬ್ರಹ್ಮನಲ್ಲಿ ಮೊರೆಡ್ತಾರೆ. ಆಗ ಬ್ರಹ್ಮನು ಪರಶಿವನು ಪಾರ್ವತಿಯನ್ನು ವಿವಾಹವಾಗಿ ಅವರಿಗೆ ಜನಿಸುವ ಕುಮಾರನು ತಾರಕಾಸುರನನ್ನು ಸಂಹಾರ ಮಾಡ್ತಾನೆ ಅಂತ ಹೇಳ್ತಾರೆ. ಪಾರ್ವತಿ ದೇವಿಯನ್ನು ವಿವಾಹ ಮಾಡಿಕೊಂಡ ನಂತರ ಪರಶಿವನ ತೇಜಸ್ಸು ನೆಲಕ್ಕೆ ಬಿದ್ದಿತು. ಭೂಮಿಯು ಅದನ್ನು ಭರಿಸಲಾಗದೆ ಅಗ್ನಿಯೊಳಗೆ ಹಾಕಿತು. ಅದನ್ನು ಅಗ್ನಿದೇವನೂ ಸಹ ಭರಿಸಲಾಗದೆ ಗಂಗೆಯಲ್ಲಿ ಹಾಕಿದನು. ಇನ್ನು ಗಂಗೆಯು ತನ್ನ ದಡದಲ್ಲಿದ್ದ ಶರವಣ ಮುನಿಗೆ ನೀಡಿದಳು. ಅಲ್ಲಿಯೇ ಸುಬ್ರಹ್ಮಣ್ಯ ಸ್ವಾಮಿಯ ಜನನವಾಯಿತು. ಆದ್ದರಿಂದ ಸುಬ್ರಹ್ಮಣ್ಯನಿಗೆ ಇನ್ನೊಂದು ಹೆಸರು ಬಂದು ಶರವಣಭವ. ಸುಬ್ರಹ್ಮಣ್ಯ ಸ್ವಾಮಿಯು ಆರು ಮುಖ ಹೊಂದಿರುವುದರಿಂದ ಸ್ವಾಮಿಯನ್ನು ಷಣ್ಮುಖ ಎಂದು ಕರೆಯುವರು. ಆರು ಮುಖಗಳ ಬಣ್ಣಗಳು ಬಿಳಿ, ಕಪ್ಪು, ಕೆಂಪು, ಕಂದು, ಚಿತ್ರವರ್ಣ ಮತ್ತು ಹಳದಿ. ಇನ್ನು ಖಡ್ಗ, ತ್ರಿಶೂಲ, ಧನಸ್ಸು, ಚಕ್ರ, ಪಾಶ, ವಜ್ರ, ಅಂಕುಶ ಬಾಣಗಳನ್ನು ಆಯುಧಗಳನ್ನಾಗಿ ಹೊಂದಿ ಅಭಯಹಸ್ತ ತೋರಿಸುತ್ತಾ ದರ್ಶನ ಕೊಡುವ ಸುಬ್ರಹ್ಮಣ್ಯ ಸ್ವಾಮಿಯು ಸುಬ್ರಹ್ಮಣ್ಯ ಷಷ್ಠಿ ದಿನ ಮಾತ್ರ ಸರ್ಪದ ರೂಪದಲ್ಲಿ ದರ್ಶನ ನೀಡುವನು. ಸುಬ್ರಹ್ಮಣ್ಯ ಸ್ವಾಮಿಯು ದೇವಸೇನೆಯಾಗಿ, ಅಂದರೆ ದೇವತೆಗಳ ಸೇನಾಧಿಪತಿಯಾಗಿ ತಾರಕಾಸುರನನ್ನು ಸಂಹರಿಸುತ್ತಾನೆ. ಸ್ಕಂದನು ತಾರಕಾಸುರನನ್ನು ಸಂಹರಿಸಿದ ದಿನ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಷಷ್ಠಿ ದಿನ ಅಂದು ವಿಶೇಷವಾದ ಚಂಪಯೋಗವೂ ಇತ್ತು. ಹಾಗಾಗಿ ಸುಬ್ರಹ್ಮಣ್ಯ ಷಷ್ಠಿಯನ್ನು ಚಂಪಷಷ್ಠಿ ಎಂದು ಕರೆಯಲಾಗುತ್ತದೆ. ಇನ್ನು ಈ ವರ್ಷ ಚಂಪಷಷ್ಠಿ ಬಂದು ಡಿಸೆಂಬರ್ 18ನೇ ತಾರೀಕು ಅಂದರೆ ಸೋಮವಾರ ಆಚರಿಸಲಾಗುವುದು. ಷಷ್ಠಿ ತಿಥಿ ಬಂದು ಡಿಸೆಂಬರ್ 17ನೇ ತಾರೀಕು ಅಂದರೆ ಭಾನುವಾರ ಸಂಜೆ 5:33ಕ್ಕೆ ಪ್ರಾರಂಭವಾಗಿ ಡಿಸೆಂಬರ್ 18ನೇ ತಾರೀಕು ಮಧ್ಯಾಹ್ನ 3:13ಕ್ಕೆ ಮುಕ್ತಾಯವಾಗುತ್ತದೆ. ಷಷ್ಠಿ ದಿನ ಬೆಳಗ್ಗೆ ಮಂಗಳ ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ತೊಟ್ಟು ಪೂಜೆ ಮಾಡಬೇಕಾಗತ್ತೆ. ಇನ್ನು ದೇವರ ಮನೆಯಲ್ಲಿ ಬೆಳ್ಳಿ ನಾಗಪ್ಪನ ವಿಗ್ರಹ ಅಥವಾ ಸುಬ್ರಹ್ಮಣ್ಯ ಸ್ವಾಮಿಯ ಪಟ ಅಂದರೆ ಫೋಟೋವನ್ನಿಟ್ಟು ಪೂಜೆ ಮಾಡಿ ಮೊದಲಿಗೆ ಗಣಪತಿಗೆ ಪೂಜೆ ಮಾಡಬೇಕು. ನಂತರ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಗೆ ಷೋಡೋಪಚಾರದಿಂದ ಪೂಜೆ ಮಾಡಬೇಕಾಗತ್ತೆ. ಸ್ವಾಮಿಗೆ ನೈವೇದ್ಯಕ್ಕೆ ತೊಗರಿ ಬೇಳೆಯ ಪ್ರಸಾದ, ತಂಬಿಟ್ಟು, ಪಾನಕ, ಕೋಸಂಬರಿ, ಒಂದು ಲೋಟ ಹಸಿ ಹಾಲನ್ನು ಪೂಜೆಗೆ ಇಡಬೇಕಾಗತ್ತೆ. ಸುಬ್ರಹ್ಮಣ್ಯ ಷಷ್ಠಿಯ ದಿನ ಉಪವಾಸದ ವ್ರತವನ್ನು ಮಾಡಬೇಕು. ಈ ದಿನ ಯಾವುದಾದರೂ ಒಂದು ಬಾರಿ ಮಾತ್ರ ಊಟವನ್ನು ಸೇವಿಸಬೇಕು. ಈ ದಿನ ಭಕ್ತರು ಸುಬ್ರಹ್ಮಣ್ಯ ಸ್ವಾಮಿಯ ಸ್ತೋತ್ರವನ್ನು, ಇನ್ನು ಸುಬ್ರಹ್ಮಣ್ಯ ಸ್ವಾಮಿಯ ಅಷ್ಟೋತ್ತರವನ್ನು, ಸ್ವಾಮಿಯ ಕತೆಗಳನ್ನು ಓದುತ್ತಾರೆ. ಇವುಗಳನ್ನು ಓದಲು ಸಾಧ್ಯವಾಗದವರು ಈ ಒಂದು ಮಂತ್ರವನ್ನು ಹೇಳಬೇಕು. ಮಂತ್ರ ಬಂದು ಹೀಗಿದೆ: ಓಂ ಶರವಣ ಭವಾಯ ನಮಃ, ಓಂ ಶರವಣ ಭವಾಯ ನಮಃ. ಈ ಮಂತ್ರವನ್ನು 108 ಬಾರಿ ಅಥವಾ 54 ಬಾರಿ ಅಥವಾ 21 ಬಾರಿ ಅಥವಾ 7 ಬಾರಿ ಪಠಿಸಿದರೆ ಸ್ವಾಮಿಯ ಕೃಪೆಗೆ ಪಾತ್ರರಾಗಬಹುದು. ಸುಬ್ರಹ್ಮಣ್ಯ ಷಷ್ಠಿ ದಿನ ನೀವು ಕೆಂಪು ಹೂವುಗಳನ್ನು ಮತ್ತು ಭಸ್ಮವನ್ನು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಅರ್ಪಿಸಿ ನಿಮ್ಮ ಹೆಸರಿನಲ್ಲಿ ಅರ್ಚನೆಯನ್ನು ಮತ್ತು ಸೇವೆಗಳನ್ನು ಮಾಡಿಸಿ ದೀರ್ಘದಂಡ ನಮಸ್ಕಾರವನ್ನು ಮಾಡಿ ಸ್ಕಂದದೇವನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಬೇಕು. ಸ್ವಾಮಿ, ಈ ಭೂಮಿಯ ಮೇಲೆ ಜೀವಿಸಲು ನಿನ್ನ ಅನುಗ್ರಹ ಬೇಕು, ನಿನ್ನ ಅನುಗ್ರಹ ಸದಾ ನಮ್ಮ ಮೇಲೆ ಹೀಗೇ ಇರಲಿ ಎಂದು ಪ್ರಾರ್ಥನೆ ಮಾಡಿಕೊಳ್ಬೇಕು. ಷಷ್ಠಿ ಪೂಜೆ ಮಾಡಿದರೆ ಸರ್ಪದೋಷ, ಕುಜದೋಷ, ನೇತ್ರಬಾಧೆ, ಸಂತಾನ ಭಾಗ್ಯ, ಕಂಕಣ ಭಾಗ್ಯ ಮತ್ತು ಚರ್ಮ ವ್ಯಾಧಿ ನಿವಾರಣೆಯಾಗುತ್ತದೆ. ಮಕ್ಕಳನ್ನು ಕಳೆದುಕೊಂಡ ತಂದೆ ತಾಯಿ ಷಷ್ಠಿ ವ್ರತವನ್ನು ಶ್ರದ್ಧೆ, ಭಕ್ತಿ ಮತ್ತು ನಂಬಿಕೆಯಿಂದ ಮಾಡಿ ಅಕ್ಕಿ ಹಿಟ್ಟಿನಲ್ಲಿ 11 ಸರ್ಪಗಳನ್ನು ಮಾಡಿ ಪೂಜಿಸಿ ಅರ್ಘಾದಿಗಳನ್ನು ಕೊಟ್ಟು ಪ್ರದಕ್ಷಿಣೆ ಮಾಡಿ ಸಂಧ್ಯಾಕಾಲದಲ್ಲಿ ಹುತ್ತದ ಬಳಿ ಆಗಲಿ ಅಥವಾ ನೀರಿನಲ್ಲಾಗಲಿ ಬಿಟ್ಟು ಬಂದರೆ ಬಿಟ್ಟು ಹೋದ ಮಕ್ಕಳು ತಂದೆ ತಾಯಿಯನ್ನು ಆಶ್ರಯಿಸಿಕೊಂಡು ಬರುತ್ತಾರೆ. ಬ್ರಹ್ಮಚಾರಿ ಬಾಲಕನನ್ನು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಸ್ವರೂಪ ಎಂದು ಭಾವಿಸಿ ಅವರಿಗೆ ಉಪಚಾರ ಮಾಡಬೇಕು.
ಈ ದಿನ ಪೂಜೆಯ ನಂತರ ಉಪನಯನ ಆಗಿರುವ ವಟುವನ್ನು ಮನೆಗೆ ಕರೆದು ಪೂಜಿಸಿ ಪಾದ ತೊಳೆದು ಅವರಿಗೆ ಯಜ್ಞೋಪವಿತ್ ಅಂದರೆ ಜನ್ವಾರ, ಪಂಚಪತ್ರೆ, ಮಡಿಪಂಚೆ, ಫಲದಕ್ಷಿಣೆಗಳನ್ನು ಕೊಟ್ಟು ಸಂತೃಪ್ತಿ ಪಡಿಸಬೇಕು. ಉದ್ದಿನ ಬೇಳೆಯಿಂದ ಮಾಡಿದ ಊಟವನ್ನು, ಸಿಹಿ ತಿಂಡಿಯಾದ ಪಾಯಸದ ಭೋಜನವನ್ನು ವಟುವಿಗೆ ಬಡಿಸಬೇಕು. ಈ ರೀತಿ ಮಾಡೋದ್ರಿಂದ ಸರ್ಪಭಯ ನಿವೃತ್ತಿ, ಸತ್ಸಂತಾನ ಲಾಭ ಮತ್ತು ಚರ್ಮರೋಗ ನಿವಾರಣೆಯಾಗುತ್ತದೆ. ಇನ್ನು ಕೆಲವರಿಗೆ ವಯಸ್ಸು ಮೀರುತ್ತಿದ್ದರೂ ಮದುವೆ ಭಾಗ್ಯ ಕೂಡಿ ಬರುವುದಿಲ್ಲ. ಷಷ್ಠಿ ಪೂಜೆ ಮಾಡಿ ಸುಬ್ರಹ್ಮಣ್ಯನ ಕ್ಷೇತ್ರಕ್ಕೆ ಬಂದು ಪೂಜೆ ಸಲ್ಲಿಸಿ ಹೋದರೆ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ಮತ್ತೆ ಒಂದು ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ ಭೇಟಿ ಆಗ್ತೀನಿ. ಬಾಯ್.